ಶುಕ್ಲಾಂಬರಧರಂ ವಿಷ್ಣುಂ ಚತುರ್ವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಛಾಯೇ ಸರ್ವ ವಿಘ್ನೋಪಶಾಂತಯೇ. ದೇವರೇ ಕಾಪಾಡಿ ತಂದೆ, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ಇವಾಗ ಮನೆಗೆಲ್ಲ ಈ ಧೂಪನ ಬೆಳಗಿಸ್ಬಿಟ್ರೆ ಪೂಜೆ ಎಲ್ಲ ಮುಗಿಯುತ್ತೆ.
ಅಯ್ಯೋ, ಮನೆಯಲ್ಲಿ ಏನಪ್ಪ ಇಷ್ಟು ಹೊಗೆ ಸುತ್ಕೊಂಡಿದೆ? ಜಯ, ಜಯ,
ಏನ್ರಿ ಏನಿದು ಇಷ್ಟೊಂದು ಹೊಗೆ ಬರ್ತಿದೆ?
ಅದನ್ನೇ ನಾನು ಕೇಳ್ತಿರೋದು ಜಯ, ಮನೆ ಏನಿದು ಇಷ್ಟೊಂದು ಹೊಗೆ ಸುತ್ಕೊಂಡಿದೆ, ಏನಾಗಿದೆ ನೋಡ್ಬೇಕು ತಾನೇ ಕರೆಕ್ಟಾಗಿ.
ಹಾ, ನೋಡ್ತೀನಿ ರೀ. ಅಯ್ಯೋ ರಾಮ, ಏನಮ್ಮ ಇದು ಸುಬ್ಲಕ್ಷ್ಮಿ, ಮನೆ ತುಂಬಾ ಇಷ್ಟು ಹೊಗೆ ಹಾಕಿದ್ಯಾ? ಅತ್ತೆಮ್ಮ, ಇದು ಧೂಪ ಅಂತ ನಮ್ ಕಡೆ ಹಿಂಗೆ ಹಾಕೋದು ಅತ್ತೆಮ್ಮ. ಅಯ್ಯೋ ನಂಗೂ ಗೊತ್ತು ಕಣಮ್ಮ ಇದು ಧೂಪ ಅಂತ, ಆದ್ರೆ ನಿನ್ ಮನೆಗೆ ಬೆಂಕಿ ಹಚ್ಕೊಂಡ್ರೆ ಹೆಂಗ್ ಹೊಗೆ ಬರುತ್ತೆ, ಹಂಗ್ ಹಾಕಿದೀಯಲ್ಲ ಮನೆ ತುಂಬಾ.
ಅಯ್ಯೋ ಜಯ, ಆಯ್ತಿಲ್ಲ ಕಡೆ, ರೂಮ್ ಒಳಗೆ ಕುಂಟಿದ್ದೀನಿ.
ನೋಡ್ದಮ್ಮ ಸುಬ್ಲಕ್ಷ್ಮಿ, ಮೊದ್ಲೇ ನಿಮ್ಮ ಮಾವಂಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಈ ತರ ಹಾಕ್ಬಿಟ್ರೆ ಹೆಂಗೆ ಹೇಳು? ಹೌದಾ ಅತ್ತೆಮ್ಮ, ನಾನು ಸ್ವಲ್ಪನೇ ಹಾಕಿದ್ದು, ಆದ್ರೂ ಇಷ್ಟೊಂದು ಹೊಗೆ ಆಗೋಯ್ತು. ಸರಿ ಅತ್ತೆಮ್ಮ, ಕ್ಷಮಿಸ್ಬಿಡಿ. ಸುಬ್ಲಕ್ಷ್ಮಿ, ಮೊದಲು ಅದನ್ನ ತಗೊಂಡೋಗಿ ದೇವ್ರ ಮೇಲೆ ಇಟ್ಬಿಟ್ಟು ಬಾಗ್ಲಾಕ್ಬಿಟ್ಟು ಬಂದ್ಬಿಡು. ಸರಿ ಅತ್ತೆಮ್ಮ, ಆಯ್ತು. ಅಯ್ಯೋ, ಬೆಳಿಗ್ಗೆ ನೋಡಿದ್ರೆ ಸಗಣಿ ಹಾಕಿ ನನ್ನ ಕಾಲು ಮುರಿಯೋ ಥರ ಮಾಡಿದ್ಲು, ಈಗ ನೋಡಿದ್ರೆ ಮನೆಯಲ್ಲಿ ಬೆಂಕಿ ಹಚ್ಚಿರೋ ಥರ ಹೊಗೆ ಹಾಕಿದ್ದಾಳೆ. ಅಯ್ಯೋ, ಏನ್ ಕತೆ ಹುಡುಗಿನೋ ಇದು. ಅರೇ ಜಯಾದು ಅಕ್ಕ, ಜಯಾದು ಅಕ್ಕ, ಏನಿದು ನಿಮ್ಮ ಮನೆ ಮುಂದೆ? ಅಯ್ಯೋ, ಇವಳು ಬೇರೆ ಬರ್ತಾ ಇದ್ದಾಳಪ್ಪ, ನೂರೆಂಟು ಪ್ರಶ್ನೆಗಳು ಕೇಳ್ತಾಳೆ, ಏನ್ ಹೇಳೋದಪ್ಪ? ಅರೇ ಜಯಾದು ಅಕ್ಕ, ನಾನು ಕೂಗ್ತಾ ಇರೋದು ನಿಮ್ಗೆ ಕೇಳಿಸ್ತಾ ಇಲ್ವಾ? ಕೇಳಿಸ್ತು ಕಣ್, ಬಾ ನಾಜು, ಬಾ ಕೂತ್ಕೋ ಬಾ. ಅರೇ ಜಯಾದು ಅಕ್ಕ, ನಿಮ್ಗೆ ಎಷ್ಟು ಸಲ ಹೇಳಿದೀನಿ ನಂದು ಹೆಸರು ನಯಾಜು ಅಂತ, ನಾಜು ನಾಜು ಅಂತ ಮಾಡ್ತೀರಲ್ಲ. ಹಂಗಂದ್ರು ಒಂದೇ ಹಿಂಗಂದ್ರು ಒಂದೇ ಕಣಂತ. ಬಾ ಕೂತ್ಕೋ ಈ ಕಡೆ. ಅಯ್ಯೋ ಅಕ್ಕ, ಕುಂತ್ಕೊಳ್ಳೋದು ಇರ್ಲಿ, ನಿಮ್ದು ಮನೆಗೆ ಬೆಂಕಿ ಬಿದ್ದಿದೆ ಅಂತ ಪೀಡಿದು ಹುಷಾ ಇಲ್ಲ, ಹಾಗೆ ಸ್ಪೀಡ್ಗೆ ಓಡಿ ಬಂದೆ. ಇವಳ್ಗೇನಾದ್ರೂ ಹೇಳ್ಬಿಟ್ರೆ ನನ್ನ ಸೊಸೆ ಹಿಂಗ್ ಮಾಡಿದ್ಲು ಅಂತ ಅಕ್ಕಪಕ್ಕದವ್ರ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟು ಬಂದ್ಬಿಡ್ತಾಳೆ. ಏನಾದ್ರೂ ಹೇಳಿ ಮ್ಯಾನೇಜ್ ಮಾಡಿ ಫಸ್ಟ್ ಕಳಿಸ್ಬೇಕು. <laughs> ಅದು ಏನಾಯ್ತು ಅಂದ್ರೆ, ಏನಾಜು ಹಾಲು ಮಡ್ಬಿಟ್ಟು ಬಂದು ಕೂತ್ಕೊಬಿಟ್ಟಿನಿ. ಹಾಳಾದ ಮರುವು ವಯಸ್ಸಾಯ್ತಲ್ಲ, ಅದು ಎಲ್ಲ ಸುಂಡೋಗಿ ಹೊಗೆ ಬಂದು ಈ ತರ ಆಗ್ಬಿಟ್ಟೈತೆ ನೋಡು. ಅಕ್ಕ, ಹಾಲ್ಗೆ ಸುಂಡೋಗಿ ವಾಸನೆ ಬರೋದು ನಮ್ಗೆ ಗೊತ್ತಿಲ್ವಾ? ಇದು ಬೇರೆದೇ ಏನೋ ಘಮ್ಮ ಅಂತ ವಾಸನೆ ಬರ್ತಾ ಇದೆ, ಮನೆ ತುಂಬಾ ಹೊಗೆ ತುಂಬಿಕೊಂಡು. ಇವಳಂತೂ ಒಳ್ಳೆ ಕಳ್ ಬೆಕ್ ತರ ಎಲ್ಲಾನು ಅಬ್ಸರ್ವ್ ಮಾಡ್ಬಿಡ್ತಾಳ. ಏ ನಾಜು, ಇವತ್ತು ಶುಕ್ರವಾರ ಅಲ್ವಾ? ನಮ್ ಸೊಸೆ ಪೂಜೆ ಮಾಡಿದ್ಲು, ಅದ್ರದ್ದು ಗಂಧದ ಕಡ್ಡಿ ವಾಸನೆ. ಅರೇ ಅಕ್ಕ, ನಮ್ದು ಟೋಪಿಗೆ ಹಾಕ್ತಿದ್ದೀರಾ ನೀವು? ಗಂಧದ ಕಡ್ಡಿ ವಾಸನೆ ಎಲ್ಲಾರ ಮನೆಗೆ ಬೆಂಕಿ ಬಿದ್ದಂಗೆ ಹೊಗೆಗೆ ಬರ್ತದಾ? ನೋಡಿ ಇಲ್ಲಿ ಹೆಂಗೆ ಹೊಗೆಗೆ ಬರ್ತಾ ಇದೆ, ಹೋಗ್ತಾ ಇದೆ. ಅತ್ತೆಮ್ಮ ಬನ್ನಿ, ತಿಂಡಿ ತಿನ್ನಿ. ಅರೇ ಜಯಂದು ಅಕ್ಕ, ಇನ್ನು ತಿಂಡಿಗೆ ತಿಂದಿಲ್ವಾ ನೀವು? ಟೈಮ್ ಆಗ್ತಿದೆ, ಹೋಗಿ ತಿಂಡಿ ತಿನ್ಬೇಕಲ್ವಾ? ಹಾ ಈ ನನಗೆ ಅಭ್ಯಾಸ ಆಗ್ಬಿಟ್ಟೈತಲ್ಲ ನಜು, ನಿಂಗೆ ಗೊತ್ತು ಅಲ್ವಾ ನಾನು ಸ್ವಲ್ಪ ಲೇಟಾಗಿ ತಿನ್ನೋದು ಅಂತ. ತಿನ್ಬೇಕು. ಬಾ, ತಿಂಡಿ ತಿನ್ನುವಂತೆ ಬಾ. ಅರೇ, ನಿಮ್ದು ಮದ್ವೆಗೆ ಬಂದಿದ್ದು ನಾನು ಮರ್ತೇ ಬಿಟ್ಟಿದ್ದೀನಿ. ನಿಮ್ದಕ್ಕೆ ಹೆಸರೇ ಮರ್ತು ಹೋಗಿದೆ ನನಗೆ. ನಿಮ್ದು ಹೆಸರು ಏನು? ಆಂಟಿ, ನನ್ನ ಹೆಸರು ಸುಬ್ಲಕ್ಷ್ಮಿ ಅಂತ. ಹೋ, ಇವ್ರದ್ದು ಮಗುಂದು ಹೆಸರು ಸುಬ್ರಹ್ಮಣ್ಯ, ನಿಮ್ದು ಹೆಸರು ಸುಬ್ಬುದು ಲಕ್ಷ್ಮಿ. ಹೋ, ಅಚ್ಚಾ ಹೇ ಅಚ್ಚಾ ಹೇ. ಅತ್ತಮ್ಮ, ಇವ್ರು ಏನೇನೋ ಹೇಳ್ತಿದ್ದಾರೆ, ನನ್ಗೆ ಏನು ಅಂತಾನೆ ಗೊತ್ತಾಯ್ತಿಲ್ಲ. ಏ, ಅದು ಸುಬ್ರಹ್ಮಣ್ಯ ಸುಬ್ಬಲಕ್ಷ್ಮಿ ಎರಡು ಹೆಸರು ಚೆನ್ನಾಗಿದೆ ಅಂತ ಹೇಳ್ತಿರೋದು. ಓ ಹೌದಾ ಆಂಟಿ? ಸರಿ ಆಂಟಿ, ಬನ್ನಿ ತಿಂಡಿ ತಿನ್ನಿ. ಅರೆ, ನಮ್ದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಬಿರಿಯಾನಿ ತಿನ್ಕೊಂಡು ಬಂದಿದ್ದೀವಿ ಬೇಟಿ. ನಿಮ್ದು ಆಯ್ತಾ ತಿಂಡಿ? ಇಲ್ಲ ಆಂಟಿ, ಇವಾಗ ಮಾಡ್ಬೇಕು, ಅದಕ್ಕೆ ಅತ್ತೆ ಅಮ್ಮನ್ ಕರೆಯೋಣ ಅಂತ ಬಂದೆ. ಸರಿ ಆಯ್ತು ಜಯಾಂದು ಅಕ್ಕ. ಆಮೇಲೆ ಇನ್ನೂ ಏನೋ ಹೇಳೋದು ಮರ್ತೆ, ನಾನು ಮಾರ್ಕೆಟ್ಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ, ನೀವೇ ಏನಾದ್ರೂ ಬರ್ತೀರಾ? ನಾಜು, ನನ್ಗೆ ಯಾಕೋ ಸ್ವಲ್ಪ ಮಂಡಿ ನೋವು, ನಾನು ಬರಕ್ಕಾಗಲ್ಲ, ನೀನೇ ಹೋಗಿದ್ ಬಂದ್ಬಿಡು. ಓ ಹೌದಾ ಜಯಾಂದು ಅಕ್ಕ? ನಿಮ್ದು ಸೊಸೆಗೆ ಕಳಿಸ್ಬಿಡಿ, ಕರ್ಕೊಂಡು ಹೋಗ್ತೀನಿ. ಅವಳು ಈಗ ತಾನೇ ಹೊಸ್ದಾಗಿ ಮದುವೆ ಆಗಿ ಬಂದಿದ್ದಾಳೆ, ಅವಳನ್ನ ಈಗಲೇ ಎಲ್ಲೂ ಹೊರಗಡೆ ಕಳಿಸ್ಬಾರ್ದು ಅನ್ಕೊಂಡಿದ್ದೀನಿ. ಅಯ್ಯೋ ಜಯಾಂದು ಅಕ್ಕ, ನಿಮ್ದು ಸೊಸೆಗೆ ಕರ್ಕೊಂಡು ಹೋಗಿ ನಾನು ತಪ್ಪಿಸ್ಬಿಟ್ಟು ಬಂದ್ಬಿಡ್ತೀನಾ? ಕರ್ಕೊಂಡು ಹೋಗಿ ಕರ್ಕೊಂಡು ಬಂದು ಬಿಡ್ತೀನಿ ಮನೆಗೆ. ಅತ್ತಮ್ಮ, ಆಂಟಿ ಜೊತೆ ನಾನೇ ಹೋಗಿದ್ ಬರ್ತೀನಿ ಬಿಡಿ, ನಿಮ್ಗೆ ಕಾಲ್ ನೋವು ಅಲ್ವಾ? ಹೆಂಗಿದ್ರು ಬಂದಾಗಿಂದ ನಾನು ಎಲ್ಲೂ ಹೋಗೇ ಇಲ್ಲ, ನಂಗೆ ಜಾಗಗಳು ಗೊತ್ತಿಲ್ಲ ಇಲ್ಲಿ. ಆಂಟಿ ಜೊತೆ ಹೋಗಿದ್ ಬರ್ತೀನಿ ನಾನು. ಅರೇ, ಇನ್ನೇನು ಬೇಕು ಜಯಂದು ಅಕ್ಕ, ನಿಮ್ದು ಸೊಸೆನೇ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಕಳ್ಸ್ಕೊಡಿ, ನಾನು ಕರ್ಕೊಂಡು ಹೋಗಿ ಬರ್ತೀನಿ. ಹಾಗಾದ್ರೆ ಜೋಪಾನವಾಗಿ ಹೋಗಿ ಬೇಗ ಬಂದ್ಬಿಡಿ. ಸದ್ಯ ಆ ಹೊಗೆ ಮ್ಯಾಟ್ರು ಕ್ಲೋಸ್ ಆಯ್ತು, ಇಲ್ಲ ಅಂದಿದ್ರೆ ಅದನ್ನೇ ಇಟ್ಕೊಂಡು ಹೇಳ್ಕೊಂಡು ಕೂತಿರೋಳು ಇವಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಮ್ಮ ಸುಬ್ಬಲಕ್ಷ್ಮಿ ಇವತ್ತು ಯಾವ ತರ ಅವಾಂತರ ಮಾಡಿದ್ದಾಳೆ. ಧೂಪ ಹಾಕೋಕ್ ಹೋಗಿ ಮನೆಗೆ ಬೆಂಕಿ ಬಿದ್ದಿರೆ ಹೊಗೆ ಹೇಗೆ ಬರುತ್ತೆ ಹಾಗೆ ಮಾಡಿದ್ದಾಳೆ. ನೋಡಿ, ನಮ್ಮ ಸುಬ್ಬಲಕ್ಷ್ಮಿ ಅವಾಂತರ ಒಂದಲ್ಲ ಎರಡಲ್ಲ, ಎಷ್ಟೆಷ್ಟೆಲ್ಲ ಅವಾಂತರ ಮಾಡ್ತಿದ್ದಾಳೆ. ಮುಂದೆ ಏನು ಅವಾಂತರ ಮಾಡ್ತಾಳೆ ನೋಡ್ತಾ ಹೋಗೋಣ ಬನ್ನಿ. ನೆಕ್ಸ್ಟ್ ಎಪಿಸೋಡ್ಗೆ ವೆಯ್ಟ್ ಮಾಡಿ ಎಲ್ಲರೂ. ಹಾಗೆ ಇನ್ನೊಂದು ವಿಷಯ ಫ್ರೆಂಡ್ಸ್, ಈ ಕತೆಗೆ ಇನ್ನೊಂದು ಕ್ಯಾರೆಕ್ಟರ್ ಆಡ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಕಾಮಿಡಿ ಮತ್ತೆ ಫನಿ ಆಗಿರ್ಲಿ ಅಂತ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.